ನಮಸ್ಕಾರ. ಸಹಕಾರಿ ಟಿವಿ, ಮೊದಲು ಮಾನವನಾಗು, ನಮ್ಮ ಸಹಕಾರ ಸಂಘ ನಮ್ಮ ಹೆಮ್ಮೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ಸಹಕಾರಿ ಬಂಧುಗಳೇ, ಶಿರಾ ಭಾಗದಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ಸಹಕಾರ ಸಂಘ ಇದೆ. ಆ ಹೆಸರೇ ಒಂದು ವಿಶೇಷವಾದಂತಹ ಹೆಸರು, ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘ. ಬನ್ನಿ, ಕುಂಚ ಪರಿವಾರ ಅಂದರೆ ಏನು ಅರ್ಥ ಮತ್ತು ಇದರ ವಿಶೇಷತೆ ಏನು, ಈ ಒಂದು ಸಹಕಾರ ಸಂಘ ಹೇಗೆ ನಡೀತಾ ಇದೆ, ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದೆ ನೋಡ್ಕೊಂಡು ಬರೋಣ.
ಇದು ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘ. ಇದು ಅಗ್ರಿಕಲ್ಚರಿಗೆ ಸಂಬಂಧಪಟ್ಟಂಥ ಸಂಸ್ಥೆ. ಆದರೂ ಬಿಸ್ನೆಸ್ಗೂ ಕೊಡ್ತಾಯಿದ್ವಿ, ಸಾಲವನ್ನು ಮಂಜೂರು ಮಾಡ್ತಾಯಿದ್ದೀವಿ. ಸಂಘ ಸ್ಥಾಪನೆ ಆಗಿರೋದು ಮೂರು ಎರಡು ಎರಡು ಸಾವಿರದ ಹದಿನಾರು. ಪ್ರಾ ಪ್ರಾರಂಭದ ಷೇರುಗಳು ಏಳ್ನೂರ ಎಪ್ಪತ್ತು ಜನ, ಏಳು ಲಕ್ಷ ನಲವತ್ತು ಸಾವಿರ ರೂಪಾಯಿ. ಸಂಘ ಪ್ರಾರಂಭದ ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಹದಿನಾರು. ಆಮೇಲೆ ಎರಡು ಸಾವಿರದ ಇಪ್ಪತ್ತೈದು ಮೂರು ಸಾವಿರದ ಇನ್ನೂರ ಎಪ್ಪ ಎಪ್ಪತ್ತೈದು ಜನ ಷೇರುದಾರರಿದ್ದು ಮೂವತ್ತೆರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಷೇರುಧನವನ್ನು ಹೊಂದಿರುತ್ತೆ. ಆಮೇಲೆ ಸಾಲ ವಿತರಣೆ ಇಪ್ಪತ್ತು ಕೋಟಿ ಅರವತ್ತೊಂದು ಲಕ್ಷ. ಆಮೇಲೆ ಸಾಲ ಮರುಪಾವತಿ ಹದಿನೆಂಟು ಕೋಟಿ ರು. ಠೇವಣಿ ಮೊತ್ತ ಎಂಟು ಕೋಟಿ ಎಂಟು ಕೋಟಿ ಇಪ್ಪತ್ತು ಲಕ್ಷ. ಒಟ್ಟು ವ್ಯವಹಾರ ನೂರ ಅರವತ್ತೊಂದು ಕೋಟಿ ರು. ಡಿ ಸಿ ಸಿ ಬ್ಯಾಂಕ್ ಹೂಡಿಕೆ ಐವತ್ತೈದು ಲಕ್ಷ. ಬ್ಯಾಂಕ್ ಬ್ಯಾಲೆನ್ಸ್ ಅರವತ್ತು ಲಕ್ಷ. ಸಂಘದ ಆಸ್ತಿ ಸೈಟು ಮೂವತ್ತೊಂದು ಲಕ್ಷ. ಕಟ್ಟಡ ನಿಧಿ ಎಪ್ಪತ್ತ್ಮೂರು ಲಕ್ಷ ಅರವತ್ತೇಳು ಸಾವಿರ. ಸಾಲಗಳು: ಆಧಾರ ಸಾಲ, ವೈಯಕ್ತಿಕ ಸಾಲ, ಸ್ವಯಂ ಉದ್ಯೋಗ ಸಾಲ, ಗಿರವಿ ಸಾಲ, ವಾಹನ ಸಾಲ, ಠೇವಣಿ ಸಾಲ. ಆಮೇಲೆ ಠೇವಣಿಗಳು: ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತಕ ಠೇವಣಿ, ಪಿಗ್ಮಿ ನಿತ್ಯನಿಧಿ, ನಿಶ್ಚಿತ ಠೇವಣಿ, ನಾಮ ಠೇವಣಿ ಮೂರು ವರ್ಷ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಸಂಘವು ಗಳಿಸಿದ ಲಾಭ ಇಪ್ಪತ್ತೈದು ಲಕ್ಷ ರೂಪಾಯಿಗಳು. ನಾನು ಈ ಹಿಂದೆ ಕರ್ನಾಟಕ ರಾಜ್ಯ ಭೂ ಅಭಿವೃದ್ಧಿ ಬ್ಯಾಂಕಿನ ಎರವಲು ಸೇವೆಯಲ್ಲಿ ಬಂದು ಪಿ ಎಲ್ ಡಿ ಬ್ಯಾಂಕಲ್ಲಿ ಮ್ಯಾನೇಜರಾಗಿ ಕಾರ್ಯನಿರ್ವಹಿಸುತ್ತಿದ್ದೆ. ನಂತರದಲ್ಲಿ ಕುಂಚಿಟಿಗ ಸಂಘಕ್ಕೆ ಆಯ್ಕೆಯಾಗಿ ಈ ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘನ ಸ್ಥಾಪನೆ ಮಾಡಿದ್ವಿ. ಸ್ಥಾಪನೆ ಮಾಡಿದಾಗ ನಮ್ಮ ಹತ್ರ ಹಣಕಾಸಿನ ಸಮಸ್ಯೆ ಇತ್ತು. ಹಾಗೆ ಕಾರಣ ಕಾಲ ಕಳೆದಂತೆ ಹಣ ಸಂಗ್ರಹಣೆ ಮಾಡಿ ಠೇವಣಿ ಮೂಲಕ, ಪಿಗ್ಮಿ ಮೂಲಕ ಸಾಲವನ್ನು ಕೊಡ್ತಾ ಬಂದ್ವಿ. ಪ್ರತಿ ವರ್ಷವೂ ಕೊಡ್ತಾ ಕೊಡ್ತಾ ಹೆಚ್ಚಿನದಾಗಿ ವ್ಯವ ವ್ಯವಹಾರವನ್ನು ಮಾಡ್ತಾ ಬಂದ್ವಿ. ಈ ಈಗ ಪ್ರತಿ ಬಂದು ಬ ಸದಸ್ಯರಿಗೆ ಯಾರೇ ಬರಲಿ ಅವರಿಗೆ ಅವರ ಅರ್ಹತೆಗೆ ತಕ್ಕನಾಗಿ ಸಾಲವನ್ನು ಕೊಡ್ತೀವಿ.
ಅರ್ಹತೆ ಮೀರಿ ಯಾರಿಗೂ ಸಾಲ ಕೊಡ್ತಾಯಿಲ್ಲ, ಅರ್ಹತೆಗೆ ತಕ್ಕನ ಸಾಲ ಕೊಡ್ತಿದ್ದೀವಿ. ಹಾಗೆ ವಸೂಲಾತಿಯನ್ನು ಕಡಖಂಡಿತವಾಗಿ ವಸೂಲಾತಿಯನ್ನು ಮಾಡ್ತೀವಿ. ಹೀಗಾಗಿ ಈ ಸಂಘ ಒಂಬತ್ತು ವರ್ಷ ಕಳೆದು ಹತ್ತನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈಗ ಒಂಬತ್ತು ಪ್ರಾರಂಭದ ವರ್ಷದಿಂದಲೂ ಈ ಒಂಬತ್ತು ಹತ್ತನೇ ವರ್ಷಕ್ಕೂ ಲಾಭಾಂಶದಲ್ಲೇ ಈ ಸಂಘವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಸಂಘದಲ್ಲಿ ಹದಿನೈದು ಜನ ನಿರ್ದೇಶಕರಿದ್ದು, ಒಬ್ಬರು ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರಿದ್ದ ಇದ್ದಾರೆ. ಆಮೇಲೆ ನಾಲ್ಕು ಜನ ಸಿಬ್ಬಂದಿ, ಒಬ್ಬರು ಸಿ ಇ ಒ, ಒಂದು ಕ್ಯಾಶಿಯರು, ಇಬ್ಬರು ಕ್ಲಾರ್ಕು, ಒಂಬ ಹತ್ತು ಹತ್ತೊಂಬತ್ತು ಜನ ಹತ್ತೊಂಬತ್ತು ಜನ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದನ್ನು ನಂತರ ನಂತರದ ದಿನಗಳಲ್ಲಿ ಈ ಸಂಘವನ್ನು ಉತ್ತಮ ಸ್ಥಿತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಬಿ ಜುಂಜಯ್ಯ ಅಂತ, ತಾಲೂಕ್ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಕುಂಚಿಟಿಗರ ಸಂಘದ ಹಾಲಿ ಉಪಾಧ್ಯಕ್ಷರು, ಈಗ ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘದ ಡೈರೆಕ್ಟ್ರು. ನಾವು ಸ್ಥಾಪನೆ ಆದಗಿಂತಲೂ ಒಂಬತ್ತು ವರ್ಷವೂ ಇಲ್ಲಿ ಡೈರೆಕ್ಟ್ರ್ ಆಗಿದ್ದೀವಿ. ಏನು ಹದಿನೈದು ಜನನೂ ಈ ಸಂಘಕ್ಕೋಸ್ಕರ ಎಲ್ಲರೂ ಭಾಳ ಶ್ರಮೆಪಟ್ಟು ಈ ಮಟ್ಟಕ್ಕೆ ಎಲ್ಲರೂ ಇದು ಮಾಡಿ ಕಟ್ಟಿದ್ದಾರೆ. ಅದು ಒಂಬತ್ತು ವರ್ಷಕ್ಕೆ ನಾವು ಸೈಟ್ ತಗೊಂಡು ಅದರಲ್ಲಿ ಸೈಟ್ ತಗೊಳಕ್ಕೆ ಜಾಗ ಕಡಿಮೆ, ಅಮೌಂಟ್ ಕಮ್ಮಿ ಆದಾಗ ಎಲ್ಲ ಸದಸ್ಯರೂ ಅವರು ವಂತಿಗೆ ಹಾಕಿ ಮೂರುವರೆ ಲಕ್ಷ ರೂಪಾಯಿ ಎಲ್ಲ ಸದಸ್ಯರು ವಂತಿಗೆ ಹಾಕಿ ಆ ಸೈಟ್ ತಗೊಂಡಿದ್ದು. ಅದೇ ರೀತಿ ಈಗ ಬಿಲ್ಡಿಂಗ್ ಆಲೇ ಕ ಫೈನಲಿ ಬಂದಿದೆ. ಆಗಸ್ಟು ಸೆಪ್ಟೆಂಬರ್ಗೆ ಓಪನ್ ಆಗೋ ಒಂದು ಇದಿದೆ. ಎಲ್ಲ ಎಲ್ಲ ಸಹಕಾರ ಮತ್ತು ಎಲ್ಲ ಸದಸ್ಯರ ಸಹಕಾರದಿಂದ ಈ ಬ್ಯಾಂಕು ಈ ಮಟ್ಟಕ್ಕೆ ಬೆಳೆದಿದೆ. ಮುಂದೆನೂ ಎಲ್ಲ ಸಹಕಾರ ಮತ್ತು ಇದರಿಂದ ಮುಂಚೆ ಇನ್ನೂ ಚ ಹೆಚ್ಚಿನದಾಗಿ ಬೆಳೀಲಿ ಅಂತ ತಾವೆಲ್ಲ ಆಶಿಸ್ತಾ ನಾನು ಮಾತು ಮುಗಿಸ್ತಿದ್ದೇನೆ. ಜೈ.
ನಾನು ಕೆ ಎಲ್ ಮುಕುಂದಪ್ಪ ಅಂತ. ನಾನು ಈ ಸಂಘದ ಸಂಸ್ಥಾಪನಾ ನಿರ್ದೇಶಕ ಮತ್ತು ಈ ಕೆಳಗಡೆ ಕುಂಚಿಟಿಗ ಸಂಘದ ಅಧ್ಯಕ್ಷನಾಗಿದ್ದೇನೆ. ಮೂರು ಬಾರಿ ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕನಾಗಿ ಒಂದು ಬಾರಿ ಅಧ್ಯಕ್ಷನಾಗಿದ್ದೇನೆ. ಏಳು ಬಾರಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕನಾಗಿ ಮೂರು ಬಾರಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ತುಮಕೂರು ಕುಂಚಿಟಿಗ ಸಂಘಕ್ಕೆ ಎರಡು ಬಾರಿ ಆಯ್ಕೆಯಾಗಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ನಾವು ಒಂದು ದಿವಸ ಕೆಳಗಡೆ ಕೂತ್ಕೊಂಡು ಚೆಲ್ಲಾಟಕ್ಕೆ ಮಾತಾಡೋದಂಥ ವಿಚಾರ ಇದೆ, ಬ್ಯಾಂಕ್ ಮಾಡ್ತಕ್ಕಂಥ ವಿಚಾರ ಚೆಲ್ಲಾಟಕ್ಕೆ ಮಾತಾಡಿದ ಒಂದು ನಮ್ಮದೇ ಜನಾಂಗದ್ದೊಂದು ಸಹಕಾರಿ ಸಂಘ ತೆಗಿಬೇಕು ಅಂತ ನಾವು ನಮ್ಮ ರಂಗನಾಥ್ ಸರ್ ಅವರೆಲ್ಲ ಕೆಳಗಡೆ, ನಾವು ಅವರು ನಮ್ಮ ಜೊತೆಲೇ ಶಿಕ್ಷಣ ಸಮಿತಿ ಅಧ್ಯಕ್ಷರಾಗಿದ್ದರು. ಕೆಳಗಡೆ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಈ ಥರ ಮಾಡೋಣ ಅಂತ ಆಯಿತು ನೋಡು, ಒಂದು ಸ್ವಲ್ಪ ಶೇರ್ ಕಲೆಕ್ಟ್ ಮಾಡೋಣ ಅಂತ ಹೋದ್ವಿ. ಫಸ್ಟ್ ಒಂದು ಏಳ್ನೂರು, ಆಮೇಲೆ ಇನ್ನೊಂದು ಸ್ವಲ್ಪ ಆಗಿ ಒಂದು ಏಳ್ನೂರು ಚಿಲ್ಲರೆ ಶೇರ್ ಮಾಡ್ಕೊಂಡು ಆ ಏಳು ಲಕ್ಷ ಚಿಲ್ಲರೆ ದುಡ್ಡಲ್ಲಿ ಪ್ರಾರಂಭ ಮಾಡಿದ್ವಿ. ನಮಗೆ ಮೊದಲನೇ ದಿವಸದಲ್ಲಿ ಭಯ ಇತ್ತು, ಒಂದು ಬ್ಯಾಂಕ್ ಮಾಡೋಕ್ಕೆ ಕೋಟಿಗಟ್ಟಲೆ ದುಡ್ಡು ಬೇಕಾಗ್ತೈತೆ, ನಾವು ಆರು ಲಕ್ಷ ಏಳು ಲಕ್ಷ ತಗೊಂಡು ಮಾಡೋದು ಹೆಂಗೆ ಅಂತ ಯೋಚನೆ ಮಾಡಿ ಮಾಡಿ ಏನೋ ಧೈರ್ಯ ಮಾಡಿ ಅವರು ಇಲ್ಲಿ ನಮ್ಮ ಸಂಘದವರೇ ಬರೀ ಎರಡು ಸಾವಿರ ರೂಪಾಯಿಗೆ ಈ ಒಂದು ಈ ಕೊಠಡಿನ ಜಾಗ ಮಾಡಿಕೊಟ್ಟು ನಾವು ಪ್ರಥಮವಾಗಿ ಸ್ಟಾರ್ಟ್ ಮಾಡಿ, ಮೊದಲು ಯಾರೂ ಸ್ವಲ್ಪ ಫಿಕ್ಸೆಡ್ ಡೆಪಾಸಿಟ್ ಮಾಡೋದಕ್ಕೆ ಬರ್ತಿರಲಿಲ್ಲ. ಇನ್ನೂ ನಮ್ಮದು ಹೊಸ ಬ್ಯಾಂಕು, ಯಾರೋ ಅವರು ನಮ್ಮ ರಂಗನಾಥ್ ಸರ್ ಅವರು ಸ್ನೇಹಿತರು, ಅವರು ಎಲ್ಲರೂ ಸ್ವಲ್ಪ ಹೆಚ್ಚಿನದಾಗಿ ಫಿಕ್ಸೆಡ್ ಡೆಪಾಸಿಟ್ ಮಾಡಿ ಸಾಲಗಳು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಆ ಸಾಲ ವಸೂಲಾತಿಗೆ ನಮ್ಮೆಲ್ಲ ಡೈರೆಕ್ಟ್ರು ಯಾರು ಬಂದು ರೆಕಮೆಂಡ್ ಮಾಡ್ತಾರೋ ಅವರು ಅದ್ರ ಜವಾಬ್ದಾರಿ ತಗೊಂಡು ಕಾಲ ಕಾಲಕ್ಕೆ ಸರಿಯಾಗಿ ವಸೂಲಾತಿ ಆಗಂತೆ ಮಾಡಿ ನಮ್ಮ ಬ್ಯಾಂಕ್ ಸಿ ಇ ಒ ಆದಂಥ ಶ್ರೀಮತಿ ಶೀಲಾ ಅವರು, ಆನಂತರ ನಮ್ಮ ಚೈತ್ರ ಅವರು, ಆಮೇಲೆ ನಮ್ಮ ಸತೀಶ ಅವರು, ಆಮೇಲೆ ನಮ್ಮ ರವಿ ಅವರು, ಇವರೆಲ್ಲ ಕಷ್ಟಪಟ್ಟು ಸಾಲ ವಸೂಲಾತಿಗೆ ಹೋಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಟೈಮ್ ಟು ಟೈಮ್ ಕರೆಕ್ಟಾಗಿ ತಗೊಂಡು ಬಂದು ಕಟ್ಟಿಸ್ಕೊಂಡು ಇಲ್ಲಿ ನಡೆಸಿ ಒಂದು ಸೈಟ್ ತಗೊಳ್ಬೇಕು ಅಂತಕ್ಕಂಥದ್ದು ಒಂದು ಅಭಿಪ್ರಾಯ ಬಂತು. ಅದು ಒಂದು ಮೂವತ್ತ್ಮೂರು ಲಕ್ಷ ಮೂವತ್ತ್ನಾಲ್ಕು ಲಕ್ಷ. ಅವತ್ತು ನಾವು ಬಿಲ್ಡಿಂಗ್ ಫಂಡ್ ಅಂತ ಕಲೆಕ್ಟ್ ಮಾಡಿದ್ದು ಭಾಳಷ್ಟು ಕಡಿಮೆ ಇತ್ತು ದುಡ್ಡು. ಇನ್ನೂ ಶಾರ್ಟೇಜ್ ಬಂದಿದ್ದಕ್ಕೆ ನಮ್ಮ ಅಧ್ಯಕ್ಷರು ಒಂದು ಲಕ್ಷ ರೂಪಾಯಿ ಕೊಟ್ಟರು. ಇನ್ನೂ ಎಲ್ಲ ಜುಂಜಣ್ಣವ್ರು ಐವತ್ತು ಸಾವಿರ ಕೊಟ್ಟರು, ಮಿಕ್ಕವರೆಲ್ಲ ಹತ್ತು ಸಾವಿರ ಇಪ್ಪತ್ತೈದು ಸಾವಿರ ಈ ಥರ ಹಾಕಿ ದೇಣಿಗೆ ಕಲೆಕ್ಟ್ ಮಾಡಿ ಒಂದು ಸೈಟ್ ರಿಜಿಸ್ಟರ್ ಮಾಡಿಸ್ಕೊಂಡ್ವಿ. ಮತ್ತೆ ತಿರ್ಗಾ ಬಿಲ್ಡಿಂಗ್ ಕಂಡು ಫಂಡ್ ಕಲೆಕ್ಟ್ ಆದಮೇಲೆ ಬಿಲ್ಡಿಂಗ್ ಕಟ್ಟೋಕೆ ಸ್ಟಾರ್ಟ್ ಮಾಡಿ ಈಗ ಮೂರು ಅಂತಸ್ತಿನ ಕಟ್ಟಡ ನಿರ್ಮಾಣ ಆಗಿದೆ, ಕೊನೆ ಹಂತಕ್ಕೆ ಬಂದಿದೆ. ಇನ್ನೊಂದು ಎರಡು ತಿಂಗಳಲ್ಲಿ ಆ ಬಿಲ್ಡಿಂಗನ್ನು ಪೂರ್ಣಗೊಳಿಸಿ ಅಲ್ಲಿಗೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಎಲ್ಲ ನಮ್ಮ ಜನಾಂಗದ ಸಹಕಾರಿ ಬಂಧುಗಳು ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿ ನಮ್ಮ ಎಮ್ ಎಲ್ ಎ ಜಯಚಂದ್ರ ಅವರು, ಮಾಜಿ ಎಮ್ ಎಲ್ ಎ ರಾಜೇಶ್ ಗೌಡರು, ಎಮ್ ಎಲ್ ಸಿ ಚಿದಾನಂದ ಗೌಡರು, ಇವ್ರದ್ದೆಲ್ಲರ ಸಹಕಾರದೊಂದಿಗೆ ಅಲ್ಲೊಂದು ಬಿಲ್ಡಿಂಗ್ ಭವ್ಯವಾದಂಥ ಬಿಲ್ಡಿಂಗ್ ಮಾಡಿ ಮಾಡಿದ್ದೀವಿ. ಆಗಸ್ಟ್ ತಿಂಗಳಲ್ಲಿ ಉದ್ಘಾಟನೆ ಮಾಡೋದು ಅಂತಕ್ಕಂಥ ಒಂದು ಇಟ್ಕೊಂಡಿದ್ದೀವಿ. ಇದಕ್ಕೆಲ್ಲ ಸಹಕರಿಸಿದಂಥ ನಮ್ಮ ಬ್ಯಾಂಕಿನ ಸರ್ವ ಸದಸ್ಯರುಗಳು ಮತ್ತು ನಿರ್ದೇಶಕರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿ ಇ ಅವರು ಸಿ ಇ ಒ ಅವರು, ಲೆಕ್ಕಾಧಿಕಾರಿಗಳು, ನಮ್ಮ ಸಹಾಯಕರು ಇಬ್ಬರು ಎಲ್ಲರೂ ಈ ಸಂದರ್ಭದಲ್ಲಿ ಹೆಚ್ಚಿನ ಶ್ರಮವಹಿಸಿ ಮಾಡಿದ್ದಾರೆ. ಇವರಿಗೆಲ್ಲರಿಗೂ ಹೃತ್ಪೂರ್ವಕವಾಗಿ ವಂದಿಸುತ್ತಾ ನನ್ನ ಮಾತು ಮುಕ್ತಾಯ ಮಾಡ್ತಿದ್ದೇನೆ.
ನಾನು ಇಲ್ಲಿ ನಿರ್ದೇಶಕಳಾಗಿದ್ದು, ನನ್ನ ಹೆಸರು ಶಾರದಮ್ಮ ಜಿ ಕೆ ಅಂತ ಹೇಳಿಬಿಟ್ಟು, ನಾನು ಎರಡನೇ ಬಾರಿನೂ ಬಂದು ಇಲ್ಲಿ ಆಯ್ಕೆಯಾಗಿದ್ದು. ಮತ್ತು ಇಲ್ಲಿ ಮಹಿಳಾ ಹದಿನೈದು ಜನ, ಮುಂಚೆ ಫೈವ್ ಇಯರ್ಸಲ್ಲಿ ಹದಿಮೂರು ಜನ ಇದ್ದಂಥದ್ದು, ಅದಾದಮೇಲೆ ನೆಕ್ಸ್ಟು ಫೈವ್ ಇಯರ್ಸಲ್ಲಿ ಹದಿನೈದು ಜನ ಮಾಡ್ಕೊಂಡ್ವಿ. ಹದಿನೈದು ಜನ ಆದಲ್ಲಿ ನಾವು ಇಬ್ಬರೇ ಲೇಡೀಸ್ ಆಯಿತು, ಹಂಗಾಗಿ ಹದಿಮೂರು ಜನ ಜೆಂಟ್ಸ್ ಉಳ್ಕೊಂಡ್ರು. ನಾವು ಮಹಿಳೆಯರು ಹೆಚ್ಚಾಗಬೇಕು ಅಂತ ನಮಗೂ ಆಸೆ ಇದೆ. ಬಟ್ಟು ಗಂಡು ಮಕ್ಳ ಮುಂದೆ ನಮ್ಮದೇನೂ ಅಲ್ಲ, ಅವರು ಸಹಕಾರ ಇರಬೇಕು.
ಈ ಸರ್.
ಹೌದು, ಆಫ್ ಆ್ಯಂಡ್ ಆಫ್ ನಾವು ಕೇಳ್ತೀವಿ, ಎಲ್ಲ ಇದರಲ್ಲೂ ಆಫ್ ಆ್ಯಂಡ್ ಆಫ್ ಇದೆ. ನಾವು ಕೇಳೋವಂಥದ್ದು ಒಂದು ಇದು ಪ್ರತಿಫಲ ಇದೆಯಲ್ಲ, ಆ ಒಂದು ವಿಷಯಕ್ಕೆ ನಮ್ಮದು ಸಹಕಾರ ಸಂಘ ಚೆನ್ನಾಗಿ ನಡ್ಕೊಂಡು ಹೋಗಿದೆ. ಫೈವ್ ಇಯರ್ಸ್ ಅಂದರೆ ಟೆನ್ ಇಯರ್ಸಿಗೆ ಬಂತು. ಟೆನ್ ಇಯರ್ಸಿಂದಲೂ ಯಾವುದು ತೊಂದರೆ ತಾಪತ್ರ ಇಲ್ದಂಗೆ, ಯಾವುದು ಯಾವ್ದು ಇದು ಕಂಡು ಬೀಳ್ದಂಗೆ ಚೆನ್ನಾಗಿ ನಡ್ಕೊಂಡು, ನಮ್ಮದು ಕುಲ ಒಂದೊಂದು ಸಂಘ ಇರಲಿ ಅಂತ ಕಟ್ಟಿದ್ದು. ನಾವು ಕೆಳಗಡೆ ಕೂತ್ಕೊಂಡು ಮಾತಾಡಿದಾಗ ನಮ್ಮದು ಶೇರ್ಗಳು ಕಡಿಮೆ ಇತ್ತು. ಎಲ್ಲಿ ಆಗುತ್ತೆ ಇದೆಲ್ಲ ಜನಗಳು ಮಾತ್ಕೊಂಡ್ಕೊಂಡಿರೋದು ಇದೆ, ಇದೆಲ್ಲಿರುತ್ತೆ ಬಿದ್ದೋಗುತ್ತೆ, ಎಲ್ಲ ಎಂತೆಂಥವೋ ಬಿದ್ದೋದು. ಬಟ್ ಆ ರೀತಿಗೆ ಎಂದೂ ಆಗಿಲ್ಲ, ಯಾವತ್ತೂ ಆಗಲ್ಲ, ಮುಂದೆನೂ ಆಗಲ್ಲ ಅಂತ ನಾವು ಒಂದು ಮನೋಭಾವನೆ ಇಟ್ಕೊಂಡಿದ್ದೀವಿ. ಯಾವುದು ತೊಂದರೆ ತಾಪತ್ರ ಇಲ್ದಂಗೆ ಒಂದು ಬಿಲ್ಡಿಂಗನ್ನು ಮಾಡ್ತಾಯಿದ್ದೀವಿ. ನಾವು ಯಾವುದೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಒಂದು ಡೈರೆಕ್ಟರ್ಗಳಾಯಿತು, ಸಾರ್ವಜನಿಕರಾಯಿತು, ಶೇರ್ ಹೋಲ್ಡರ್ಸ್ ಆಯಿತು, ಯಾವುದನ್ನು ಒಂದು ರೂಪಾಯಿನೂ ಎಕ್ಸ್ಪೆಕ್ಟ್ ಮಾಡ್ದಂಗೆ ಎಲ್ಲನೂ ನಮ್ಮ ಜನಾಂಗಂದು ಅಂತ ಹೇಳಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎವ್ರಿ ಇಯರ್ ಬಾಡಿ ಮೀಟಿಂಗ್ನಾಗೂ ನಾವು ಆಯಿತು ಹಾಕ್ಕೊಳ್ಳಿ, ಆಯಿತು ಹಾಕ್ಕೊಳ್ಳಿ, ನಮ್ದು ಇನ್ನೆಷ್ಟು ಬರುತ್ತೆ, ನಮ್ಮದು ಅಳಿಲು ಸೇವೆ ಕೊಡೋ ಅಂಥವ್ರು ಕೊಟ್ಟಿದ್ದಾರೆ ದಾನಿಗಳು. ಯಾವುದೇ ತೊಂದರೆ ತಾಪತ್ರ ಇದ್ದಂಗೆ ಇಲ್ದಂಗೆ ಒಂದು ಬಿಲ್ಡಿಂಗ್ ಅಂತೂ ರೆಡಿ ಮಾಡ್ತಾಯಿದ್ದೀವಿ. ಇದ್ರ ಮುಂದೆ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಲಕ್ಷ್ಮಮ್ಮ ಅಂತ. ಮೊದಲನೇ ಬಾರಿ ನಿರ್ದೇಶಕರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಮತ್ತು ಒಳ್ಳೆಯ ರೀತಿಯಿಂದ ಯಾವುದೇ ಇದಿಲ್ಲದೆ ಕೆಲಸ ಇದು ಕಾರ್ಯ ನಡೀತಾ ಇದೆ. ಬ್ಯಾಂಕು ಯಾವುದು ತೊಂದರೆ ಇಲ್ಲ. ಮತ್ತು ಕುಂಚ ಮಹಿಳಾ ಪರಿವಾರ ಅಂತಂದೇಳಿ ನಾವೊಂದು ಮಾಡಿದ್ದೀವಿ, ಸಪ್ರೇಟಾಗಿ ಮಾಡಿದ್ದೀವಿ. ಇನ್ನೂರು ಶೇರ್ ಕಲೆಕ್ಟ್ ಆಗಿದೆ ಆಗಲೇ ಆಲ್ರೆಡಿ ಇಲ್ಲಿ. ಆ ಶೇರ್ ಅಮೌಂಟನ್ನು ಇಲ್ಲೇ ನಾವು ಎಫ್ ಡಿ ಮಾಡಿದ್ದೀವಿ. ಆ ಎಫ್ ಡಿಯಿಂದ ಬಂದಂಥ ಹಣದಲ್ಲಿ ಖರ್ಚು ಎಲ್ಲ ಇದು ಮಾಡಿಕೊಂಡು ಶೇರ್ ಕಲೆಕ್ಟ್ ಮಾಡಿದ್ದೀವಿ. ಮತ್ತು ಕುಂಚ ಕುಂಚ ಪರಿವಾರ ಪತ್ತಿನ ಸಹಕಾರದಲ್ಲಿ ಶೀಲಾ ದಿಬ್ಬಣ್ಣನವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಒಳ್ಳೆಯ ರೀತಿಯಲ್ಲಿ. ಮತ್ತು ಲೆಕ್ಕಾಧಿಕಾರಿಗಳು ಚೈತ್ರ ಚೈತ್ರ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ಸತೀಶ್ ಅವರು ಎಲ್ಲ ಸಹಕಾರದೊಂದಿಗೆ ನಡೀತಾ ಇದೆ ಚೆನ್ನಾಗಿ ಬ್ಯಾಂಕು. ಮತ್ತು ಎಲ್ಲದಕ್ಕಿಂತ ಹೆಚ್ಚಿದಾಗಿ ಒಂದು ಬಿಲ್ಡಿಂಗ್ ಆಗಿದೆಯಲ್ಲ ಅಂತ ಭಾಳ ಖುಷಿ ಆಗ್ತಾ ಇದೆ.
ನನ್ನ ಹೆಸರು ಸಂತೋಷ್ ಅಂತ. ನಾನು ಈ ಬ್ಯಾಂಕಲ್ಲಿ ಸದಸ್ಯನಾಗಿದ್ದೇನೆ. ಇಲ್ಲಿ ಬ್ಯಾಂಕಿನ ವ್ಯವಹಾರ ಎಲ್ಲ ತುಂಬ ಚೆನ್ನಾಗಿದೆ. ಸದಸ್ಯನಾಗಿರೋದ್ರಿಂದ ನನಗೆ ಬೇರೆ ಕಡೆ ಈ ಲೋನ್ಗಳು, ಕಾರ್ ಲೋನ್ ಆಗಲಿ, ವೆಹಿಕಲ್ ಲೋನ್ ಆಗಲಿ, ಮನೆ ಲೋನ್ ಆಗಲಿ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನನ್ನ ಅನುಭವ ಹೇಳ್ಬೇಕಂದ್ರೆ ಈ ಬ್ಯಾಂಕಲ್ಲಿ ತುಂಬ ಚೆನ್ನಾಗಿದೆ ಅಂತ ನನ್ನ ಅನಿಸಿಕೆ.
ವಿನಾಯಕ ಮೆಡಿಕಲ್ಸ್ ಓನರು. ಇಲ್ಲೇ ನಾವು ವ್ಯವಹಾರ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ, ಎಲ್ಲದರಲ್ಲೂ ಸಹಕಾರ ಕೊಡ್ತಾರೆ. ಬ್ಯಾಂಕ್ ತುಂಬ ಉತ್ತಮವಾಗಿ ನಡೀತಾ ಇದೆ. ಇಂಪ್ರೂವ್ಮೆಂಟ್ಸ್ ಇದೆ, ಸ್ವಂತ ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಬೇರೆ ಎಲ್ಲ ಟ್ರಾನ್ಸಾಕ್ಷನ್ನು, ಡೆಪಾಸಿಟ್ಸ್ಗೂ ಎಲ್ಲದಕ್ಕೂ ಒಳ್ಳೆಯದಾಗಿದೆ. ಸೆಕ್ಯೂರಿಟಿ ಇದೆ.
ಎಲ್ರಿಗೂ ನಮಸ್ಕಾರ. ನಾನು ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವಾಗ ಕರೆ ಒಂದು ಒಂಬತ್ತು ವರ್ಷ ತುಂಬಿ ಹತ್ತರಲ್ಲಿ ರನ್ ಆಗ್ತಾ ಇದೆ ಸೊಸೈಟಿ. ತುಂಬ ಅತ್ಯುತ್ತಮವಾಗಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಸ್ಟಾರ್ಟಿಂಗು ನಾನು ಜಾ ಕೆಲ್ಸಕ್ಕೆ ಸೇರ್ಕೊಳ್ಳುವಾಗ ನನಗೇನೂ ಗೊತ್ತಿರಲಿಲ್ಲ. ನಮ್ಮಲ್ಲಿ ಅನುಭವಿ ಕಾರ್ಯಕಾರಿ ಮಂಡಳಿ ಇರುವುದರಿಂದ ಅವರ ಸಲಹೆ ಮೇರೆಗೆ ಮತ್ತು ನಮ್ಮ ಡಿಪಾರ್ಟ್ಮೆಂಟಿನ ಎಲ್ಲ ಅಧಿಕಾರಿಗಳು ನಮಗೆ ಅತ್ಯುತ್ತಮವಾದ ತಿಳುವಳಿಕೆಯನ್ನು ಗೊತ್ತು ಗೊತ್ತಿಲ್ಲದನ್ನು ಗೊತ್ತು ಮಾಡಿಸ್ಕೊಟ್ಟಿದ್ದಾರೆ. ಆ ರೀತಿಯಿಂದ ನಾವು ತುಂಬ ಕಲ್ತಿದ್ದೀವಿ. ಆಮೇಲೆ ಮಹಾಮಂಡಲದ ಬಗ್ಗೆ ಹೇಳ್ಬೋದು, ನಾವು ಬೆಂಗಳೂರು ಮಹಾಮಂಡಲದ ಬಗ್ಗೆ ಹೇಳ್ಬೋದು, ನಮ್ಮದು ತುಮಕೂರು ಯೂನಿಯನ್ನಿನ ಕಡೆಯಿಂದನೂ ಹೇಳ್ಬೋದು. ನಮಗೆ ಒಳ್ಳೆಯದೇ ಸಹಕಾರ ಕ್ಷೇತ್ರದ ಬಗ್ಗೆ ನಮಗೆ ಸೆಮಿನಾರ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಹತ್ತು ವರ್ಷದಲ್ಲಿ ನಾನು ಒಂದು ಸೆಮಿನಾರನ್ನು ಮಿಸ್ ಮಾಡಿಲ್ಲ. ಬಟ್ ಅವರ ಅನುಭವಿ ಇದರಿಂದನೇ ನಾವು ಈ ಮಟ್ಟಕ್ಕೆ ಹೋಗಲು ಸಾಧ್ಯವಾಗ್ತಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಪ್ರತಿ ಒಂದು ರಂಗದಲ್ಲೂ ಯಾರನ್ನೇ ನಾವು ಏನೋ ಒಂದು ನಮಗೆ ಡೌಟ್ ಇದ್ದರೆ ಕೇಳಿದರು ಆವಾಗಲೇ ಕ್ಲಿಯರ್ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಡಿಪಾರ್ಟ್ಮೆಂಟ್ಗೆ ನಾನು ಧನ್ಯವಾದಗಳನ್ನು ಹೇಳಲು ಇಚ್ಛೆಪಡ್ತೀನಿ. ಫಸ್ಟೇ ಸ್ಟಾರ್ಟಿಂಗ್ ನನಗೇನು ಗೊತ್ತಿರಲಿಲ್ಲ, ಬಂದೆ ಇಲ್ಲಿ ಕೂತ್ಕೊಂಡೆ, ನನಗೆ ಈ ಸಮಾಜನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನಮ್ಮದು ಮ ಪ್ರಾಪರ್ ಬಂದುಬಿಟ್ಟು ಹಾವೇರಿ ಡಿಸ್ಟಿಕ್ಕು. ಅಲ್ಲಿ ಇಲ್ಲಿ ಕನೆಕ್ಟಿವಿಟಿ ಅಂದರೆ ಅಣ್ಣ ತಮ್ಮ ಅಕ್ಕ ಭಾವ ಆ ಥರ ಸಂಬಂಧ ಇಟ್ಕೊಂಡು ನಾವಿಲ್ಲಿ ವ್ಯವಹಾರ ಇದು ಮಾಡ್ಕೊಂಡ್ವಿ. ಇವತ್ತಿಗೂ ಅದೇ ಮಟ್ಟದಲ್ಲೇ ನಡೀತಾ ಇದೆ. ಯಾವುದೇ ರೀತಿದ ಕೆಲವೊಂದು ಸಂದರ್ಭದಲ್ಲಿ ಎಷ್ಟು ತೊಂದರೆ ಆಗಿದೆ ನಮಗೆ. ಫಸ್ಟು ಸ್ಟಾರ್ಟಿಂಗ್ ನಾವು ಬ್ಯಾಂಕ್ ಓಪನ್ ಮಾ ಸೊಸೈಟಿ ಓಪನ್ ಮಾಡಿದ್ವಿ, ನಮಗೆ ನೋಟ್ ಬ್ಯಾನು ಎಫೆಕ್ಟ್ ಆಯಿತು. ನೋಟ್ ಬ್ಯಾನ್ ಎಫೆಕ್ಟ್ ಆದಾಗೆ ನಮಗೆ ಫಂಡ್ಗಳು ಬರಲಿಲ್ಲ, ಫಂಡ್ಗಳು ತೊಗೊಳಕ್ಕೆ ನಮಗೆ ಅವಕಾಶವೂ ಇರಲಿಲ್ಲ. ಆ ಕಾರಣದಂತರಿಂದ ತುಂಬ ತುಂಬ ತೊಂದರೆಗಳು ಅನುಭವಿಸಿದ್ವಿ. ಆವಾಗ ಎಲ್ಲಿ ಡಿಪಾಸಿಟ್ಸ್ ಬರ್ತಿಲ್ಲ. ಆ್ಯಕ್ಚುಲಿ ನಮ್ದು ಅಧ್ಯಕ್ಷರು ಮನೆಯಿಂದ ತಂದುಕೊಟ್ಟಿದ್ದಾರೆ, ನಾವು ಮನೆಯಿಂದ ತಂದಿದ್ದೀವಿ, ಎಲ್ಲರ ಕಡೆಯಿಂದ ಭಿಕ್ಷೆ ಬೇಡ್ದಂಗೆ ಬೇಡಿದ್ದೀವಿ. ಇದನ್ನು ಮಾತ್ರ ಹೇಳ್ಬೋದಿಲ್ಲ. ಕಾರ್ಯಕಾರಿ ಮಂಡಳಿಯವರು ಅಷ್ಟೇ, ನಾವು ಸ್ಟಾಫು ಅಷ್ಟೇ, ಎಲ್ಲರೂ ಒಗ್ಗೂಡ್ಕೊಂಡು ಇವತ್ತು ಈ ಮಟ್ಟಕ್ಕೆ ತಂದಿದ್ದೀವಿ. ಒಂದು ವರ್ಷವೂ ನಾವು ಲಾಸಲ್ಲಿ ಬಂದಿಲ್ಲ, ಪ್ರತಿ ವರ್ಷವೂ ಲಾಭದಲ್ಲೇ ಇದೆ. ಅದೇ ರೀತಿ ನಮ್ಮ ಸದಸ್ಯರಿಗೆ ಮೊದಲು ನಾವು ಕೃತಜ್ಞತೆ ತಲುಪಿಸ್ಬೇಕು. ಯಾಕಂದರೆ ಹತ್ತು ವರ್ಷ ಆದರೂ ಅವರು ಡಿವಿಡೆಂಡ್ ಕೇಳಿಲ್ಲ. ಆ ಕಾರಣಾಂತರದಿಂದ ಇವತ್ತು ಅವ್ರ ಡಿವಿಡೆಂಡಿಂದನೂ ಮುಕ್ಕಾಲು ಪರ್ಸೆಂಟ್ ಅವ್ರದ್ದಾದರೆ ಕಾಲು ಪರ್ಸೆಂಟ್ ನಾವು ಸದಸ್ಯರಿಂದ ಮತ್ತು ನಾವು ಲೋನ್ಸಲ್ಲಿ ಫಂಡ್ರಲ್ಲಿ ಇದು ಮಾಡಿಕೊಂಡು ಬಿಲ್ಡಿಂಗ್ ಫಂಡ್ ಅಂತ ಕಲೆಕ್ಟ್ ಮಾಡಿಕೊಂಡು ಇವತ್ತು ಎಪ್ಪತ್ತು ಮೂರು ಲಕ್ಷ ಬಿಲ್ಡಿಂಗ್ ಫಂಡಲ್ಲಿ ಬಿಲ್ಡಿಂಗ್ ಕಟ್ಟಡ ಕಟ್ತಾ ಇದ್ದಾರೆ. ಇನ್ನೇನು ಪೂರ್ಣ ಹಂತದಲ್ಲಿದೆ. ಅದಕ್ಕೆ ನಮ್ಮ ಇಲಾಖೆ ಅಧಿಕಾರಿಗಳು ಅಷ್ಟೇ ನಮಗೆ ಸಪೋರ್ಟು. ನಾವು ಕೇಳಿದ ತಕ್ಷಣ ನಮ್ಮದು ಎಲ್ಲ ಬ್ಯಾಲೆನ್ಸ್ ಶೀಟ್ ಅದೆಲ್ಲ ನೋಡಿಬಿಟ್ಟು ಅವ್ರು ನಮಗೆ ಪರ್ಮಿಷನ್ ಕೊಟ್ಟರು, ಎಲ್ಲ ಮಾಡಿದರು. ಈ ಮಂತದಲ್ಲಿದ್ದೀವಿ. ನಾನು ಇದು ಹೇಳಬೇಕು ಅಂದರೆ ನಮ್ಮ ಇಲ್ಲಿ ಸ್ವಲ್ಪ ಮಹಿಳೆಯರದು ಸ್ವಲ್ಪ ಶೇರ್ಸ್ ಎಲ್ಲ ಕಡಿಮೆನೇ ಇದೆ. ಅದಕ್ಕೆ ಈಗ ನಮ್ಮದು ನಮ್ಮಿದ್ರರು ಕುಂಚ ಪರಿವಾರ, ಮಹಿಳಾ ಕುಂಚ ಪರಿವಾರ ಅಂತ ಒಂದು ಓಪನ್ ಮಾಡ್ಕೊಂಡಿದ್ದಾರೆ. ಆ ಸ್ವಸಹಾಯ ಸಂಘಗಳಿಗೆಲ್ಲ ನಾವು ಸ್ವಲ್ಪ ಲೋನು ಕೊಟ್ಟಿದ್ದೀವಿ. ಕೊಟ್ಟು ಅವರು ನಮ್ಮಲ್ಲಿ ವ್ಯವಹಾರ ಮಾಡ್ತಿದ್ದಾರೆ. ಆಮೇಲೆ ಮತ್ತೆ ಹೇಳಬೇಕು ಅಂದರೆ ನನ್ನ ಸ್ಟಾಪ್ ಬಗ್ಗೆ ಹೇಳಬೇಕು ಅಂದರೆ ಇಲ್ಲಿ ನಾವು ಸ್ಟಾಪ್ ಅಂತ ಇಲ್ಲ, ನಮ್ಮದು ಒಂದು ಕುಟುಂಬ.
ಆ ರೀತಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಒಬ್ಬರ ಮಧ್ಯೆ ಒಬ್ಬರ ಮಧ್ಯೆ ವೈಮನಸ್ಸಿಲ್ಲ, ಎಲ್ಲ ಒಂದೇ ಅಂದ್ಕೊಂಡು ನಾವಿಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೀವಿ. ಎಲ್ಲರೂ ತಮ್ಮ ತಮ್ಮ ಕೆಲಸ ನಾವೇನು ಹೇಳಿರ್ತೇವಲ್ಲ ಅದು ಚಾಚು ತಪ್ಪದೆ ಮಾಡ್ತಾರೆ. ನಾವು ಅಧ್ಯಕ್ಷ ಒಪಿನಿಯನ್ ಇಲ್ಲದೆ ನಾವು ಯಾವ ಕೆಲಸನೂ ಮಾಡಲ್ಲ, ಕಾರ್ಯಕಾರಿ ಮಂಡಳಿ ಒಪಿನಿಯನ್ ಇಲ್ಲದೆ ಯಾವ ಕೆಲಸನೂ ಮಾಡಲ್ಲ. ಅವ್ರ ಅಂಡರಲ್ಲಿ ನಾವು ಮಾಡ್ತಾಯಿದ್ದೀವಿ. ಅವರು ನಮಗೆ ಸಪೋರ್ಟಿಂಗ್ ಇದ್ದಾರೆ, ನಾವು ಅವ್ರಿಗೆ ಸಪೋರ್ಟಿಂಗ್ ಇದ್ದೀವಿ. ಮತ್ತು ಈಗ ಅತ್ಯುತ್ತಮ ನಡೀತಾ ಇದೆ. ಇಷ್ಟು ಹೇಳಲು ನಾನು ಇಷ್ಟಪಡ್ತೀನಿ.
ನನ್ನ ಹೆಸರು ಸತೀಶ್ ಕುಮಾರ್ ಅಂತ. ಈ ಕುಂಚ ಪರಿವಾರದಲ್ಲಿ ನಾನು ಏಳು ವರ್ಷದಿಂದ ಸರ್ವಿಸ್ ಮಾಡ್ತಾಯಿದ್ದೀನಿ. ನಾನು ಮತ್ತು ನಮ್ಮ ಆಪ್ತ ಗೆಳೆಯ ಅಂತಲೇ ಹೇಳ್ಬೋದು, ರವೀಶ್ ಅಂತ. ನಾವಿಬ್ಬರು ಎಲ್ಲೇ ಹೋದರೂ ಜೊತೆನೇ, ಒಂದು ರೀತಿ ಅಣ್ಣ ತಮ್ಮ ಅಂದರೂ ತಪ್ಪಾಗಲಾರ್ದು. ಮತ್ತು ನಮ್ಮ ಇಬ್ಬರು ಅಕ್ಕಂದಿರಿದ್ದಾರೆ, ಮತ್ತು ಒಬ್ಬಳು ತಂಗಿ ಇದ್ದಾಳೆ. ಎಲ್ಲರ ಜೊತೆಯಲ್ಲೂ ನಾವು ಒಂದು ಕುಟುಂಬದ ಹಾಗೆ ಇಲ್ಲಿ ಒಂದು ಮನೇಲಿದ್ದಾಗೆ ಭಾವನೆಯಿಂದ ಇದ್ದೀವಿ. ಮತ್ತು ನಮ್ಮ ಕಮಿಟಿಯವರು ಸಹ ಒಳ್ಳೆಯ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಮತ್ತು ಅವರು ನಮ್ಮ ಯಾವುದೇ ರೀತಿಯಾದ ತೊಂದರೆ ಇಲ್ದಂಗೆ ನಡೆಸ್ಕೊಂಡು ಹೋಗಿ ಈ ರೀತಿ ಮಾಡಿ ಅಂತ ಸಲಹೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅದಕ್ಕೆ ನಾನು ಇಷ್ಟಪಡ್ತೀನಿ.
ನನ್ನ ಹೆಸರು ರವಿ ಅಂತ. ಈ ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘದಲ್ಲಿ ಸಹಾಯಕನಾಗಿ ಈ ಒಂಬತ್ತು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನನಗೇನು ಅಷ್ಟೊಂದೇನು ಗೊತ್ತಿರಲಿಲ್ಲ ಸ್ಟಾರ್ಟಿಂಗ್ನಲ್ಲಿ. ನಮ್ಮ ಮ್ಯಾನೇಜರ್ ಅವರು ಒಳ್ಳೆ ಗೈಡೆನ್ಸ್ನಿಂದ ನಾನು ಇವತ್ತು ಸ್ವಲ್ಪ ಕೆಲಸ ಕಲಿತು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸಹ ಇವರು ಅಷ್ಟೇ, ಡೈರೆಕ್ಟ್ರುಗಳು ಅಷ್ಟೇ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹ ಸಹಕಾರದಿಂದ ನಾನು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊಸೈಟಿನೂ ಸಮೇತ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನನ್ನ ಹೆಸರು ಚೈತ್ರ ಅಂತ. ನಾನು ನಗದು ಗುಮಾಸ್ತಳಾಗಿ ಕೆಲಸ ಮಾಡಿಸ್ ಕೆಲಸ ಮಾಡ್ತಾಯಿದ್ದೀನಿ ಕುಂಚ ಪರಿವಾರದಲ್ಲಿ. ನಮ್ಮ ಸೇರಿಕೊಂಡು ಹತ್ತು ವರ್ಷ ಆಯಿತು. ನನ್ನ ಸಹ ನನ್ನ ಸಹೋದ್ಯೋಗಿಗಳು ಕೆಲಸ ಎಲ್ಲ ಮಾಡ್ತಾಯಿರೋದು ನಾಲ್ಕು ಜನನೂ ಒಳ್ಳೆ ಅಕ್ಕ ತಂಗಿಯರ ಥರ ಕೆಲಸ ಮಾಡ್ತಾಯಿದ್ದೀವಿ, ಒಂದೇ ಕುಟುಂಬದವರಾಗಿ. ನಮಗೆ ಸಹಕಾರ ಕ್ಷೇತ್ರದ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ಡಿ ಸಿ ಎಮ್ ಕೋರ್ಸಿಗೆ ಕಳ್ಸಿದ್ರು. ಕಾರ್ಯಕಾರಿ ಮಂಡಳಿ ಎಲ್ಲ ಸೇರಿ ಒಂದು ಸಲ ಡಿ ಸಿ ಎಮ್ ಕೋರ್ಸ್ ಮಾಡ್ಕೊಬಿಡಿ ಅಂತ ನಾಲ್ಕು ಜನನೂ ಡಿ ಸಿ ಎಮ್ ಕೋರ್ಸಿಗೆ ಕಳಿಸಿದ್ರು. ಮತ್ತು ಕಾರ್ಯಕಾರಿ ಮಂಡಳಿ ಆದ್ರೂ ಏನೇ ತಪ್ಪಿದ್ರು ನಮ್ಮದು ಹಿಂಗಲ್ಲ ಹಿಂಗೆ ಸರಿಪಡಿಸ್ಕೊಂಡು ಹೋಗ್ರಿ ಅಂತನ ಹೇಳ್ತಾರೆ. ಮತ್ತು ಇದೆಲ್ಲ ಸೇರ್ಕೊಂಡು ಸದಸ್ಯರ ಹತ್ರ ಎಲ್ಲ ಡಿವಿಡೆಂಟ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ನಾವು ಒಂದು ಕಟ್ಟಡವನ್ನು, ಹೊಸ ಕಟ್ಟಡನ ನಿರ್ಮಾಣ ಮಾಡಿದ್ದೀವಿ. ಅತ್ಯುತ್ತಮವಾಗಿ ಬೆಳ್ಕೊಂಡು ಹೋಗ್ತೈತೆ, ಹೀಗೆ ಬೆಳ್ಕೊಂಡು ಹೋಗಲಿ ಅಂತ ಆಶಿಸ್ತೀವಿ.
ನನ್ನ ಹೆಸರು ಈರಣ್ಣ ಜಿ. ನಾನು ರಿಟೈರ್ಡ್ ಆಪ್ತಾಲ್ಮಿಕ್ ಆಫೀಸರು. ನಾನಿಲ್ಲೇ ಸ್ವಾಮಿ ಆಪ್ಟಿಕಲ್ಸ್ ಅಂತ ಆಪ್ಟಿಕಲ್ ಶಾಪ್ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಮೆಂಬರ್ ಆಗಿದ್ದೀನಿ. ಬ್ಯಾಂಕು ಚೆನ್ನಾಗಿ ನಡೀತೈತೆ. ನಮಗೆಲ್ಲ ಚೆನ್ನಾಗಿ ಒಬ್ಲೈಸ್ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಇಡೋದಾಗಲಿ, ತಗೊಳೋದಾಗಲಿ, ಅಥವಾ ಇಂಟ್ರೆಸ್ಟ್ ರೇಟ್ ಏನಿದೆ ಅನ್ನೋದನ್ನೆಲ್ಲನ ಚೆನ್ನಾಗಿ ಹೇಳ್ತಾರೆ. ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ.